ಒಂದು ಕಪ್ ಅವಲಕ್ಕಿಯನ್ನು ಬಳಸ್ಕೊಂಡು ಒಂದು ರುಚಿಯಾದ ತಿಂಡಿಯನ್ನು ಮಾಡುವ ಅಂತ ಹೊರಟಿದ್ದೇನೆ. ಏನಾಗ್ತದೆ ಅಂತ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ನಿಮಗೆ ಕೂಡ ಅರ್ಥ ಆಗ್ತದೆ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಆಗ್ತಾ ಇತ್ತು, ನನಗೂ ಕೂಡ ತಿನ್ನಬೇಕು ಅಂತ ಆಸೆ ಆಗಿ ಈ ಒಂದು ರೆಸಿಪಿಯನ್ನು ಮಾಡುವ ಅಂತ ಸ್ಟಾರ್ಟ್ ಮಾಡಿದೆ. ಮೊದಲಿಗೆ ಮಿಕ್ಸಿ ಜಾರಲ್ಲಿ ಒಂದು ಕಪ್ ಆಗುವಷ್ಟು ಅವಲಕ್ಕಿಯನ್ನು ಹಾಕೊಂಡಿದ್ದೇನೆ, ದಪ್ಪ ಅವಲಕ್ಕಿ. ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಪುಟಾಣಿ ಅಥವಾ ಹುರುಗಡಲೆಯನ್ನು ಹಾಕಿ ನುಣ್ಣಗೆ ಇದನ್ನು ಪುಡಿಯನ್ನು ಮಾಡಿ ತರ್ತೇನೆ. ಪುಡಿ ಮಾಡಿದ ನಂತರ ಅದರಲ್ಲಿ ತರಿ ತರಿ ಎಲ್ಲ ಉಳಿಬಾರ್ದು ಅಂತ ಜರಡಿಯಲ್ಲಿ ಹಾಕಿ ಜರಡಿ ಇಟ್ಕೊಳ್ತಾ ಇದ್ದೇನೆ. ಇದನ್ನು 2-3 ಬಾರಿ ಜರಡಿ ಹಿಡ್ಕೊಳ್ಬೇಕಾಗ್ತದೆ. ಮತ್ತೆ ಮತ್ತೆ ಮಿಕ್ಸಿ ಜಾರಿಗೆ ಹಾಕಿ ಪುಡಿಯನ್ನು ಮಾಡ್ಕೊಳ್ಬೇಕು. ನಾನು ಅದೇ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೇನೆ. 3 ಬಾರಿ ಇದನ್ನು ಪುಡಿಯನ್ನು ಮಾಡಿ ಜರಡಿಯನ್ನು ಹಿಡ್ಕೊಳ್ತೇನೆ. ಕೊನೆಯಲ್ಲಿ ಸ್ವಲ್ಪ ಚಿಕ್ಕ ಜಾರಲ್ಲಿ ಹಾಕಿ ಮಾಡಿಕೊಂಡೆ, ಸ್ವಲ್ಪನೇ ಸ್ವಲ್ಪ ಇತ್ತು. ಹಾಗೆ ಜರಡಿ ಹಿಡಿದ ನಂತರ ಸ್ವಲ್ಪನೇ ಸ್ವಲ್ಪ ಅದು ಉಳ್ಕೊಂಡಿದೆ, ಅದನ್ನು ಹಾಗೆ ಬಿಡ್ತೇನೆ, ಮತ್ತೆ ಇದಕ್ಕೆ ಸೇರಿಸಲಿಕ್ಕೆ ಹೋಗೋದಿಲ್ಲ. ದೋಸೆಗೆಲ್ಲ ಹಾಕಲಿಕ್ಕೆ ಆಗ್ತದೆ. ಇದು ರವೆ ರವೆಯಾಗಿ ಉಳಿದಿದೆ, ಇದನ್ನು ಹಾಗೆ ಪಕ್ಕಕ್ಕೆ ಇಟ್ಕೊಳ್ತೇನೆ. ಈಗ ಅದೇ ಜಾರಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದೆರಡು ಬ್ಯಾಡಗಿ ಮೆಣಸನ್ನು ಹಾಕಿದ್ದೇನೆ. ಹಾಗೆ ಸ್ವಲ್ಪ ನೆಲಗಡಲೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಕೂಡ ತರಿ ತರಿಯಾಗಿ ಪುಡಿಯನ್ನು ಮಾಡಿ ತರ್ತೇನೆ. ಈಗ ಮಾಡಿರುವ ಹಿಟ್ಟಿಗೆ ಸ್ವಲ್ಪ ಜೀರಿಗೆ, ಹಾಗೆ 1 ಟೀ ಚಮಚ ಆಗುವಷ್ಟು ಎಳ್ಳು, ಮಾಡಿಟ್ಟಿರುವಂತಹ ಈ ಮಸಾಲೆ ಪುಡಿಯನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಅರಿಶಿನ, ಖಾರಕ್ಕೆ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಲಿಕ್ಕೆ ಚೆನ್ನಾಗಾಗ್ತದೆ ಅಂತ ಒಂದೆರಡು ಬ್ಯಾಡಗಿ ಮೆಣಸನ್ನು ಹಾಕಿರುವಂಥದ್ದು ನಾನು ಅಷ್ಟೇ. ನಂತರ ಸ್ವಲ್ಪ ಇಂಗನ್ನು ನೀರಿನಲ್ಲಿ ಕರಡಿ ಹಾಕ್ಕೊಂಡಿದ್ದೇನೆ. ಹಾಗೆ ಒಂದೆರಡು ಟೇಬಲ್ ಚಮಚ ಆಗುವಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ತೇನೆ. ಹಿಟ್ಟಿಗೆ ಎಲ್ಲ ಕಡೆಗೂ ಇದು ತಾಗಬೇಕು, ಹಾಗಾಗಿ ಈ ರೀತಿ ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನಾನು ಮಾಡಲಿಕ್ಕೆ ಹೊರಟಿದ್ದು ಅವಲಕ್ಕಿಯಿಂದ ಮಾಡುವಂತಹ ನಿಪ್ಪಟ್ಟಿನ ರೆಸಿಪಿ. ನೋಡಿದಾಗ ಎಲ್ಲ ಚಾನಲಲ್ಲಿ ಚೆನ್ನಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ಸ್ಟಾಗ್ರಾಮಲ್ಲಂತೂ ತುಂಬ ವೀಡಿಯೋಗಳನ್ನು ನೋಡಿದೆ ನಾನು. ಹಾಗಾಗಿ ನಾನು ಕೂಡ ಟ್ರೈ ಮಾಡುವಂತ ಮಾಡಿದೆ. ಇದು ಏನಾಯಿತು ಅಂತ ಕೊನೆಯ ತನಕ ನೋಡಿ, ನಿಮಗೂ ಕೂಡ ಅರ್ಥ ಆಗ್ತದೆ. ನಂತರ ರುಚಿಗೆ ಬೇಕಾಗುವಷ್ಟು ಉಪ್ಪು, ಚೂರೇ ಚೂರು ಸಕ್ಕರೆನ ಹಾಕಿದ್ದೇನೆ, ರುಚಿ ಚೆನ್ನಾಗಿ ಕೊಡ್ತದೆ ಅಂತ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ಕಲಿಸ್ಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ನೀರು ಚೆನ್ನಾಗೇ ಹಿಡಿತದೆ ಇದಕ್ಕೆ. ನಾನು ಮೊದಲಿಗೆ ಹೆದರ್ಕೊಂಡು ಹೆದರ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡೆ. ಅವಲಕ್ಕಿ ಚೆನ್ನಾಗಿ ನೀರನ್ನು ಎಳ್ಕೊಳ್ತದೆ. ಇಷ್ಟು ಹಿಟ್ಟಿಗೆ ಸಾಧಾರಣ 2 ಲೋಟದ ತನಕ ನೀರನ್ನು ಎಳ್ಕೊಳ್ತದೋ ಅಷ್ಟು ನೀರು ಬೇಕಾಯಿತು. ಕಲಸಿದ ಹಾಗೆ ಅದು ಡ್ರೈ ಆಗ್ತಾನೆ ಇತ್ತು, ಹಾಗಾಗಿ ಮತ್ತೆ ಮತ್ತೆ ನೀರನ್ನು ಹಾಕಿ ಕಲಿಸ್ಕೊಂಡೆ. ಈ ರೀತಿ ಮೆತ್ತಗಾಗೋ ತನಕ ಕಲಿಸ್ಕೊಂಡು ಮತ್ತು ಸ್ವಲ್ಪ ನೀರು ಹಿಡಿತದೆ ಅನಿಸ್ತು, ಅದು ಒಡಿತದೆ ಸೈಡ್ ಅಂತ ಮತ್ತೆ ಸ್ವಲ್ಪ ನೀರನ್ನು ಚಿಮುಕಿಸಿ ಮತ್ತೆ ಕಲಸಿ ಮುಚ್ಚಳವನ್ನು ಮುಚ್ಚಿ ಒಂದು 5 ನಿಮಿಷ ನೆನೆಲಿಕ್ಕೆ ಬಿಟ್ಕೊಂಡಿದ್ದೇನೆ. ನೆನೆದಾದ ನಂತರ ಉಂಡೆಯನ್ನು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ತಾ ಇದ್ದೇನೆ. ನಿಪ್ಪಟ್ಟಿಗೆ ಬೇಕಾಗುವ ಹಾಗೆ ಚಿಕ್ಕದಾಗಿ ಉಂಡೆಯನ್ನು ಕಟ್ಕೊಳ್ತಾ ಇದ್ದೇನೆ.
ಈ ರೀತಿ ಎಲ್ಲ ಉಂಡೆನ ಕಟ್ಟಿಟ್ಕೊಳ್ತೇನೆ. ಉಂಡೆ ಮಾಡುವಾಗ ಮತ್ತು ಕೂಡ ಸ್ವಲ್ಪ ಡ್ರೈ ಅನಿಸ್ತು, ಸೈಡು ಒಡಿತದೆ ತುಂಬ ಅನಿಸ್ತು. ಹಾಗಾಗಿ ಮತ್ತೆ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಂಡು ಉಂಡೆಯನ್ನು ಮಾಡಿಕೊಂಡೆ. ಅವಲಕ್ಕಿ ಅಲ್ವಾ, ನೀರು ಚೆನ್ನಾಗಿ ಎಳ್ಕೊಳ್ತದೆ. ನೋಡಿಕೊಂಡು ಕಲಿಸ್ಕೊಳ್ಳುವ ಅಂತ ಸ್ವಲ್ಪ ನೀರನ್ನು ಚಿಮುಕಿಸಿ ಮತ್ತೆ ಉಂಡೆಯನ್ನು ಮಾಡಿಕೊಂಡೆ. ಎಲ್ಲ ಉಂಡೆಯನ್ನು ಮಾಡಿಟ್ಕೊಂಡು ನಾನು ಬಾಳೆ ಎಲೆ ಮೇಲೆ ಇದನ್ನು ತಟ್ಟುವ ಅಂತ ಬಾಳೆ ಎಲೆಯನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಬಾಳೆ ಎಲೆಗೆ ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡ್ರೆ ತೆಗಿಲಿಕ್ಕೆ ಸುಲಭ ಆಗ್ತದೆ. ಹಾಗಾಗಿ ಎಣ್ಣೆಯನ್ನು ಚೆನ್ನಾಗಿ ಎಲ್ಲ ಕಡೆಗೂ ಸವರ್ಕೊಂಡು ಇದರ ಮೇಲ್ಗಡೆ ಮಾಡಿಟ್ಟಿರುವಂತಹ ಉಂಡೆಯನ್ನು ಇಟ್ಟು ಮೇಲ್ಗಡೆ ಮತ್ತೊಂದು ಬಾಳೆ ಎಲೆಯನ್ನು ಮುಚ್ಚಿ ಒಂದು ಪ್ಲೇಟಿನಿಂದ ಅದನ್ನು ಒತ್ಕೊಳ್ತಾ ಇದ್ದೇನೆ. ಇದನ್ನೆಲ್ಲ ಮಾಡುವಾಗ ಪ್ಲಾಸ್ಟಿಕ್ ಪೇಪರ್ ಆದರೆ ಚೆನ್ನಾಗಾಗ್ತದೆ, ಕಾಣಿಸ್ತದೆ ನಮಗೆ ಅದು ಎಷ್ಟು ತೆಳ್ಳಗಾಗಿದೆ, ಎಲ್ಲಿ ದಪ್ಪ ಇದೆ, ಎಲ್ಲಿ ತೆಳ್ಳಗಿದೆ ಅಂತ. ಬಾಳೆ ಎಲೆಯನ್ನು ಬಳಸಿದಾಗ ಸ್ವಲ್ಪ ನಾವು ನೋಡ್ಕೊಳ್ಬೇಕಾಗ್ತದೆ ಹೇಗಾಗಿದೆ ಅಂತ, ನಮಗೆ ಎದುರಿಗೆ ಕಾಣಿಸೋದಿಲ್ಲ, ಎತ್ತಿ ನೋಡಿ ಮಾಡ್ಕೊಳ್ಬೇಕಾಗ್ತದೆ. ಈ ರೀತಿ ಎಲ್ಲ ತಟ್ಟಿ ಇಟ್ಕೊಂಡಿದ್ದೇನೆ. ಇದನ್ನು ತೆಳ್ಳಗೆ ಮಾಡ್ಕೊಳ್ಬೇಕು ಅಂತ ಇತ್ತು, ಹಾಗಾಗಿ ತೆಳ್ಳಗೆ ಎಲ್ಲವನ್ನ ಪ್ರೆಸ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ನಿಪ್ಪಟ್ಟಂದರೆ ಸ್ವಲ್ಪ ಉಬ್ತದೆ ಅಲ್ವಾ, ಅದಕ್ಕೆ ಈಗ ಸ್ವಲ್ಪ ಫೋರ್ಕಲ್ಲಿ ಈ ರೀತಿ ತೂತವನ್ನು ಮಾಡ್ಕೊಂಡಿದ್ದೇನೆ. ಜಾಸ್ತಿ ಅಲ್ಲ, ಜಸ್ಟ್ ಈ ಥರ ಚುಚ್ಕೊಂಡಿರುವಂಥದ್ದು. ನಂತರ ಈಗಾಗಲೇ ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೆ. ಕಾದಿರುವಂತಹ ಎಣ್ಣೆಯಲ್ಲಿ ಮಾಡಿಟ್ಟಿರುವಂತಹ ನಿಪ್ಪಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಕಾದಿತ್ತು ಎಣ್ಣೆ. ಇದನ್ನು ಮಧ್ಯಮ ಉರಿಯಲ್ಲಿ ಬೇಯಿಸಬೇಕು ಅಂತ ಬೇಯಿಸ್ಕೊಳ್ತಾ ಇದ್ದೇನೆ. ಹಾಕ್ತಾ ಇದ್ದ ಹಾಗೆ ನೋಡಿ ಸ್ವಲ್ಪ ಹೊತ್ತಿಗೆ ಎಲ್ಲ ಏನಾಯಿತು ನಿಪ್ಪಟ್ಟು ಅಂತ ಈಗ ನೋಡಿ, ಒಂದೆರಡು ಸೆಕೆಂಡಲ್ಲಿ ಎಲ್ಲ ಬಿಚ್ಚೋಯ್ತು, ಈ ರೀತಿ ಆಯಿತು. ಇದಕ್ಕೆ ಕಾರಣ ಏನು ಅಂತ ನನಗಂತೂ ಗೊತ್ತಿಲ್ಲ, ನಾನು ಮೊದಲನೇ ಸಲ ಇದನ್ನು ಮಾಡಿರುವಂಥದ್ದು. ಹಾಗಾಗಿ ಏನಾಯಿತು ಅಂತ ನನಗೆ ಗೊತ್ತಾಗಲಿಲ್ಲ. ಎಲ್ಲ ಬಿಚ್ಚೋಯ್ತು, ಎಣ್ಣೆ ಪೂರ ಹಾಳಾಯಿತು. ಹಾಗಾಗಿ ಬೇಜಾರಾಯಿತು. ಇದನ್ನು ಇನ್ನೂ ಹೀಗೆ ಮಾಡ್ತಾ ಹೋದರೆ ಆಗೋದಿಲ್ಲ ಅಂತ ನಾನು ಹಾಕಿದ್ದು ಹೆಚ್ಚಾಯ್ತೇನೋ ಅಂತ ಇನ್ನೊಂದು ಹಾಕಿ ನೋಡಿದೆ, ಅದು ಕೂಡ ಹಾಗೆ ಆಯಿತು. ಹಾಗಾಗಿ ಎಣ್ಣೆ ಬಾಣಲೆಯನ್ನು ತೆಗೆದು ಪಕ್ಕಕ್ಕೆ ಇಟ್ಟು ದೋಸೆ ಕಾವಲಿಯನ್ನು ಬಿಸಿಗೆ ಇಟ್ಕೊಂಡು ಅದರಲ್ಲಿ ಈ ರೀತಿ ರೊಟ್ಟಿ ಹಾಗೆ ತಟ್ಟಿ ಬೇಯಿಸ್ಕೊಳ್ತಾ ಇದ್ದೇನೆ. ಎರಡೆರಡು ಉಂಡೆಯನ್ನು ಒಟ್ಟು ಹಾಕಿ ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡಿದ್ದೇನೆ. ಹಾಗೆ ಮಧ್ಯೆ ಒಂದು ತೂತವನ್ನು ಮಾಡಿಕೊಂಡು ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಈ ರೀತಿಯಾಗಿ ಬೇಯಿಸ್ಕೊಂಡೆ. ರುಚಿ ರುಚಿಯಾದ ಅವಲಕ್ಕಿಯ ರೊಟ್ಟಿ ರೆಡಿ ಆಯಿತು. ಮಾಡಲಿಕ್ಕೆ ಹೊರಟಿದ್ದು ನಿಪ್ಪಟ್ಟು, ಆಗಿದ್ದು ಅವಲಕ್ಕಿಯ ರೊಟ್ಟಿ. ಏನೋ ಒಂದು ಮಾಡಲಿಕ್ಕೆ ಹೋಗಿ ಏನೋ ಒಂದು ಮಾಡಿ ತಿಂದಿದ್ದಾಯಿತು. ಅದು ಹಾಳಂತೂ ಮಾಡಲಿಲ್ಲ, ಅದನ್ನು ಏನೋ ಒಂದು ಮಾಡಿ ತಿಂದ ಹಾಗೆ ಆಯಿತು. ಇವತ್ತಿನ ಈ ಒಂದು ನಿಪ್ಪಟ್ಟಿಗೆ ಅದು ಹಾಳಾಗಲಿಕ್ಕೆ ಕಾರಣ ಏನು ಅಂತ ನಿಮ್ಗೆ ಏನಾದರೂ ಗೊತ್ತಿದ್ರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ಮತ್ತೊಂದು ಸಲ ಪ್ರಯತ್ನ ಮಾಡ್ತೇನೆ. ಅದನ್ನು ಏನು ಮಾಡಿದರೆ ಸರಿ ಆಗ್ತಿತ್ತು ಅಂತ ನಿಮ್ಗೇನಾದರೂ ಅಂದಾಜಿದ್ರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ಈ ರೀತಿ ಸಾಫ್ಟಾದ ಅವಲಕ್ಕಿಯ ರೊಟ್ಟಿ ರೆಡಿಯಾಗಿದೆ. ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ. ಇದೇ ರೀತಿ ಇನ್ನೂ ಹೆಚ್ಚಿನ ರೆಸಿಪಿಗಳೊಂದಿಗೆ ಬರ್ತಾ ಇರ್ತೇನೆ. ಯಾವುದಾದ್ರೂ ಒಂದು ಸಕ್ಸಸ್ಫುಲ್ ಆದ ರೆಸಿಪಿಯೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.